ಏನಾಗ್ತೈತೋ ಗೊತ್ತಿಲ್ಲ ಮುಂದೆ. Kailas one of the best historical place ಆಗೈತಿ. Gangappa ಅಂತ ಹೇಳಿ ಎರಡು ಹುಡುಗರು ಅವು. ಅವು ಮಳೆ ಬಿಡೋ ಟೈಮಾಗನ ಆ ಸುರ್ಪಲ್ಯಾಗ ಹೋಗಿ ಹೊಳಿ ಐತಿ ಮಗ್ಗದಾಗ ನರಸಿಂಹೇಶ್ವರ ಗುಡಿ ಹೊಳಿ ನೋಡಿ.
ಹೌದ್ರಿ, ನರಸಿಂಹದೇವ್ರ ಗುಡಿ ಐತಿ, ಗುಡಿದ ಒಂಡಿಗೆ ಹೊಳಿ ಐತಿ.
ಹಾ, ಆಯ್ತು ಹೋಗೈತಿ ಹುಡುಗರು ಹೋಗಿ ಅವು ಹಿಂಗ ಕರ್ಕೊಂಬರೋ ಟೈಮ್ ಗಣೇಶ ಚತುರ್ಥಿ ಮಳೆಗಾಲ ದಿವ್ಸ.
ಹಾ ರೀ.
ಆಯ್ತು ಆ ಟೈಮ್ ಬರ್ತಾರ ಹುಡುಗರು. ಅವಾಗನು ಹೋಗಿ ಅವ್ರ ಮಾವ ಚೆನ್ನಪ್ಪ, ಅವ್ ಚೆನ್ನ ಅವ್ನ ಜೋಡಿ ಅವನು ಭಾಳ ಬರ್ತಾರ ಗಡ್ಬಡಿ ಮನುಷ್ಯ ಅವ. ಮಠದಾಗ ರೆಡಿ ಮಾಡಿ ಇದು ಮಾಡಿ ಎಲ್ಲ ಮಾಡಿ ಮಠಕ್ಕೆ ಹೊಳಿಗೆ ಜಳಕ ಅವ ಹೋಗೋಣ ಅಂತ ಅವು ಮಾಮ ನಾವು ಬರ್ತೀವಿ ಹಾಕತ್ ಬಂದಾವ ಹುಡುಗರು. ಅವ ಗಂಡು ಗಬ್ರು ಇದ್ದವ. ಆ ಹುಡುಗರು ಇಲ್ಲೇ ಕುಂಡ್ರಿದ್ದ ಹಳಿ ದಂಡಿಗೆ ಕಾಯ್ಕೋತ ತೆಗಿ ಅವ್ನ ತನ್ನ ಅರಿಬಿ ಅದೆಲ್ಲ ಇಟ್ಕೆ ಹೊರಗಡೆ ಹೋಗ್ಯಾನ.
ಹ್ಮ್.
ಎರಡಕ್ಕೆ ಪರವಾರ ಹೋಗ್ಯಾನ ಹೋಗ್ಯಾನ ಅಂತ ಬರೋದ್ರೊಳಗಾಗಿ ಅವು ಏನು ಮಾಡಕ್ ಹೋಗ್ಯಾವ ಏನೋ ತೆಪ್ಪಸು ತೆರಿ ಬಡದಕ್ಕೆ ಅಡ್ಡು ಹುಡುಗ ಡಮಾರ್ ಹೊಳ್ಯಾಗರಿ.
ಹೊಳ್ಯಾಗ.
ಆಯ್ತು ಬಂದು ನೋಡ್ತಾನ ಇಲ್ಲಿ ಗಂಗಪ್ಪ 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 ಗಂಗಾಲಾಗಿ ಒದರತ್ತಾನ ಎಲ್ಲ ಕಡೆ ಒದರಾಕತ್ತಾನ. ಇಲ್ಲಿ ಹೊಳಿ ಅಲ್ಲಿ ಊರ ಊರ ಸಪ್ಪುಗೆ ಐತಿ ಮತ್ತ.
ಅಲ್ಲಿ ಊರ್ ದಂಡಿಗೆ ಐತ್ರಿ ಹೊಳಿ.
ಹಾ, ಸಿಕ್ಕಾಪಟ್ಟೆ ಒದರ್ಯಾನ ಯಾಕ ಬೆಂಕಿದ ಊರಾನ ಮಂದಿ ಎಲ್ಲ ಓಡಿ ಬಂದ ಯಾಕತ್ತಾನ ಗಂಗಪ್ಪ ಹಾದ ಹೊಳ್ಯಾಗ. ಯಪ್ಪ ಹೆಂಗ್ ಮಾಡೋದು ಒಳಗೆ ನಾಜಿ ನೀಜಿ ಕಾಲಾಡ್ತಾರೆ. ಕಾಲಾಡ್ಸಣ ಕಾಯಿ ಐತಿ ಹೆಂಗೋ ಮುಳುಗ್ತಾರೆ ಮುಳುಗಾರಲ್ಲ ಅವ್ರೇನು ಹೊಳ್ಯಾಗ. ಆಯ್ತು ಅವ್ರ ಕಾಲು ಸಿಕ್ಕತ್ತಿ ಕಾಲು ಸಿಕ್ತಾನ ಅಡ್ಡು ತೊಗೊಂಡು ಹಗಲ ಮ್ಯಾಗ ತೊಗೊಂಡು ಹಿಂಗೆ ಮತ್ತು ನೀರು ಕುಡ್ದೆ ಮುಗಿಯಾನ ಮುಳುಗೈತಿ ಅದು. ಆಯ್ತು ಅಗ್ನಿ ಮಾಡ್ಕೊಂಡ್ ಬಂದಾರ್ರಿ. ಅನ್ನೋಟಿ ಒಂದು ತಾಸಿನಿಂದ ಜಮಖಂಡಿ ಬಂದಾರ. ಅದು ಹಿಂಗ ಜಮಖಂಡಿ ಬಂದಾರ ಗುರುಗಳು. ಇಲ್ಲಿ ಸ್ವಲ್ಪ ಬರ್ಲಾಕ ಎಷ್ಟು ದೂರ ನೋಡ್ಲೆ. ಅದು ಬರಾಕತ್ಯಾರ ಅನ್ನೋಟಿಗೆ ಹಳ್ಳಿಗೆ ಮಠ ಊರಾಗೈತಿ ಯುವಕ ಐತಿ ಮಂದಿ ಹಿಂಗೆ ಹಿಂಗೆ ಆಯ್ತು ಹಗಲ್ ಮ್ಯಾಲ ತೊಗೊಂಡು ಆ ಹುಡುಗರ್ನ ಹಗಲ್ ಮ್ಯಾಲ ತೊಗೊಂಡು ಬರೋಣ ಕೈ ಯಾಕ ಹಿಂಗೆ ಜೊತೆ ಬಂದತ್ತೆ ಹೆಗಲ್ ಮ್ಯಾಗ ಒಕ್ಕೊಂಡ್ ಬರೋಣ. ಒಕ್ಕೊಂಡ್ ಬಂದದ್ದು ಅನ್ನೋಟಿಗೆ ಅಗಶ್ಯಾಗ ಬಂದ್ರ ಹುಡುಗರು ಬರೋಣ. ಹಿಂಗೆ ಹೆಂಗೆ ಹೋ ಏನು ಇದು ಅಂತ ಕೇಳ. ಆಯ್ತು ಮಾಸ್ತರ್ ನಮ್ಮ ಮೊಮ್ಮಗ ಹಿಂಗೆ ಅವ ಏನು ಮಾದೇವ ಮಾಸ್ತರ್ ಮಗ ರೀ ಮೊಮ್ಮಗ ಹಿಂಗಾಗ್ಯಾನ ಅಂತ ಅಂದ್ಕೂಡ್ಲೆ ಆತ ಅವರು ಗಾಬರಿ ಆಗ್ಯಾರ ಬಾಬಾರ್. ಮಠಕ್ಕೆ ಹೋಗಿ ಹೋಗ್ಯ ಅಲ್ಲೇ ಹಿಂಗೆ ಆ ಕೂಸಿನ ಓದ ಇದು ಮಾಡೋಣ ಇವನು ಅಳಾಕತ್ತಾನ ಮಾದೇವ ಮೊಮ್ಮಗನ್ ನೋಡಿ. ಮಾದೇವ ಮಾಸ್ತರ್ ಭಾರಿ ಅವ ಮಾಸ್ತರ್. ಅದು ಅಳಾಕತ್ತಾನ ಚಕ್ಕಿ ಬಿದ್ದು ಬಾಬಾರಿಗೆ. ಆಯ್ತು ಏನು ದುಃಖದಾಗ ಮತ್ತು ಹೋಗಿ ಮಂದಿ ಎಲ್ಲ ಸರಿಸಿ ಏ ಹಾಕ್ರಿ ಅಲ್ಲಿ ಹಾಕಿ ಆರತಿ ಮಾಡ್ಯಾರ.
ಆರತಿ ಮಾಡಿ ಎಲ್ಲ ಮಾಡಿ ಬಾವರಯ್ಯ ಅಲ್ಲಿ ಅದು ಹಿಂಗ ನೀನ್ ನೋಡ್ಬಾ, ನಮ್ದು ಇಲ್ಲಿ ತಗ ಮಾಡಿದ ಪುಣ್ಯ ನಿಂದು ಇತ್ತು ಕಾಯ್, ನಮ್ದು ಮಾನ ಕಾಯ್, ಇದ ಪಾರ್ ಮಾಡೋದು ನಿನ್ ಕರ್ತವ್ಯ ಐತಿ ಅಂದ್ಯ.
ಹ್ಮ್. ಬೌರಾಯ ಅಂದ್ರ ಯಾರ್ರಿ?
ಇಲ್ಲಿ ತೋರಿಸಿದ ಕರಿ ನಮ್ಮ ಬ್ರಾಹ್ಮಣರ ಅವ್ರದ್ದು ಕತಿ ದೊಡ್ಡದು.
ಹಾ ಹಾ ರೀ. ಹ್ಮ್.
5,000ಕ್ಕೆ ದೇಶಮಾನ್ಯ ಮನಿತನ 5,000 ಆಯ್ತಾ.
ಹ್ಮ್.
ಗಿರ್ಮೇಶ್ವರ ಮಾದಿಗೆ ಅಂದತ್ತ ಅದೊಂದು ಕತಿ. ಗಿರ್ಮೇಶ್ವರ ಮಾದಿಗೆ ಅಂದತ್ತ, ಏ ಗಿರ್ಮಲಪ್ಪ ಬಿಟ್ಟು ಬಾರೋ, ಏನಿಲ್ಲ ನೀನ್ ಮೂರು ಲೋಕ ಒಡೆಯನ ಮಾಡ್ತಂದ್ರ. ಗಿರ್ಮೇಶ್ವರ ಮಾದಿಗೆ ಉತ್ತು ಶ್ರೀಮಂತರ ಅವ್ರು. ಗಿರ್ಮೇಶ್ವರ ವ್ಯಾಪಾರ ಮಾಡ್ತಾರೆ, ವ್ಯಾಪಾರಸ್ಥರು ಅವ್ರು. ಹಡಗು ಮುಖಾಂತರ ಬುತ್ತರ ಕಳ್ಸೋರು ವ್ಯಾಪಾರ ಅವರು. ಮೇತ್ರಿ ಮನಿತಾನ ಅವರು.
ಹ್ಮ್.
ಆಯ್ತು, ಕಳ್ಸಾಗ ಏ ಗಿರ್ಮ ಅವ್ನ್ ಅವ್ರ ಲಕ್ಷ ನೋಡಿ ಅವ್ರಲ್ಲ, ಮತ್ತೆ ಅವ್ರ ಜೊತೆ ಜ್ಞಾನಿಗಳು ಜ್ಞಾನಿ ಗೊತ್ತದ. ಏ ಬಿಟ್ಟು ಬಾರು, ಮೂರು ಲೋಕ ಒಡೆಯನ್ ಮಾಡ್ತಾನು ಏನಂತ ಅದ್ರಾಗ ಸಂಸಾರ ಬಿಟ್ಟು 14 ಮಂದಿ ಮಕ್ಳು ಹತ್ರ ಅವ್ರಿಗೆ ಅಂದತ್ತ.
ಹ್ಮ್.
ಅಣ್ಣ ಏ ಅಪ್ಪ ನಾ ಬರೋ ಪರಿಸ್ಥಿತಿ ಒಳಗೆ ಇಲ್ಲ ಈಗ ಅಂತಂದ. ಶ್ರೀಮಂತ ಸೊಕ್ಕ ಬರೋ ಪರಿಸ್ಥಿತಿ ಇಲ್ಲ.
ಹ್ಮ್.
ಆಯ್ತು, ಏ ನೀ ಬಿಟ್ಟು ಬರ್ಲಿಕ್ಕೆ ನೀನು ಸಂಸಾರ ಕೊಬ್ಬರಿ ತುಂಬ್ಕೊತಿ ನೋಡು.
ಹ್ಮ್.
ಮಕ್ಕಳ ಒಂದು ಒಂದೊಂದು ಮಕ್ಕಳು ಸತ್ತು ಎಲ್ಲ ಆತು ಹೋತು. ಆಯ್ತಾ, ಹಾ ಹಿಂದೆ ಕೂಲ ಆಯ್ತು ನೋಡ.
ಹ್ಮ್.
ಹಿರಿ ಅಂತಾದ್ರೆ ಅವ್ರು ಅಳಿಲಾಕಾದ್ರೂ ದುಃಖ ಮಾಡಿ ಏನು ಮಾಡ್ಲಿ ಆಯ್ತಾ.
ಹ್ಮ್.
ಬಿಟ್ಟು ಬಾರು, ಅದ್ರಾಗ ಏನೈತಿ, ನಾ 5,000 ಎಕರೆ ಜಮೀನು ನಿನ್ನ ನನ್ನ ನೀ ಶ್ರೀಮಂತಿಗೆ ನನ್ನ ತಿಳಿಮಾರ ಆಗೋದಿಲ್ಲ. ಒಂದ್ ತೆಲಿಮಾರ ತೆಲಿಮಾರ ಗೊತ್ತಾಗ್ಲಿ, ತೆಲಿಮಾರ ಆಗೋದಿಲ್ಲ, ಹೋಗಿ ಬಿಟ್ಟು ಬಾ ಅಂತಂದ್ರಿ.
ಹ್ಮ್.
ಆಯ್ತಾ, ಆಯ್ತ್ರಪ್ಪ ಬನ್ನಿ ಅಂತಂದ್ರ ಬಂದ್ರತ ಉಪದೇಶ ಕೊಟ್ಟದ, ಆಶೀರ್ವಾದ ಮಾಡಿದ. ಒಂದ್ ಮೂರ್ ಲೋಕ ಹೊಡ್ಯಾನೋ ಏನಾರ ಈಗ ಎಂತ ಗಿರ್ಮಲ್ಲೇಶ್ವರ ಮಾತ್ರ ಹೆಚ್ಚಿಂದ ಅದು ಅವ್ರದ್ದು.
ಹ್ಮ್.
ಗಿರ್ಮಲ್ಲೇಶ್ವರ ಮಾತ್ರ ಮತ್ತೊಂದು ಪೋಡ ಹೇಳ್ತಾನ್ರಿ. ಗಿರ್ಮಲ್ಲೇಶ್ವರ
ಆಯ್ತ್ರಣ್ಣ, ಇದು ಆಗಲೇ ಅವ್ ಮಕ್ಕಳದು ಅದಕ್ಕ.
ಮಕ್ಕಳ ಅದು ಆತು. ಆದ ಕೂಡಲೇ ಅಲ್ಲಿ ಗುಡಿ ಮಠ ತೋರಿಸ್ತೀನಿ, ಬೇಕಂದ್ರೆ ನೀವು ಸಂಪ್ರದಾಯದ ಎಲ್ಲ ಕಡೆ ಏನಂತ ತೋರಿಸ್ಬಿಡ್ತೀನಿ. ಅಲ್ಲಿ ಮಠದಾಗ ಹಾಕಿ ಆರತಿ ಮಾಡಿರ್ತ. ಆರತಿ ಮಾಡೋಣ ಹುಡುಗ ಕಣ್ಣು ತೆರೆದಿತ್ತ, ಎದ್ದು ಕೂತು ಮಂದಿಗೆ ತೊಡೆ ಮೇಲೆ ಹಾಕ್ಯಾರ, ಜೀವಂತ ಆತು.
ಹ್ಮ್.
ನೋಡಿದ ಆನಂದದಿಂದ ದುಃಖದ ಕಣ್ಣೀರು ತೆಗೆದರು. ಮಾಡಿ ಅವರ ಕಾರ್ಯಪಾನ ಮಾಡಿ ಅವ್ರು ತಾವ ಅವ್ರ ಗಿರ್ಮಲ್ಲೇಶ್ವರ ಬ್ಯಾರೆ ಅಲ್ಲ, ಅವಜಿಕರ ಅವತಾರ ಪುರುಷರು ಅವ್ರು 38 ಬ್ಯಾರೆ.
ಹ್ಮ್. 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 ಹ್ಮ್.
ಒಂದು ಸಲ ಹೇಳ್ರು, ನಮ್ದು ವೈಯಕ್ತಿಕ ವಿಷಯ ಐತಿ ಹೇಳ್ತೀನಿ ನಿಮ್ಗೆ. ಬಾವರ ಏನ್ ಹಿಂಗ ಕಾಲ್ ತಗೊಂಡ್ ಕೂತೀನಿ ಸೊಲಾಪುರ ಮಠದಾಗ, ಕಾಲ್ ತಗೊಂಡಾಗ ಹಿಂಗ ಹಿಂಗ ಅಯ್ಯಪ್ಪ ಬಾವರ ಏನ್ ಮಾಡ್ತಾರ ಮಾಡ್ತಾರ ಹೇಳ್ರಿ.
ಹ್ಮ್. ಹ್ಮ್.
ಏ ಎಲ್ಲಿ ಬಾವರೇ ನಾನಾ ಬಾವರೇ ಮಕ್ಕೊಂಡಾರ ಹಿಂಗ ಮುಕ್ಕೊಂಡು ಈ ಕಡೆ ಮುಕ್ಕೊಂಡ್ರು, ನಾನಾ ಬಾವರ ಇದಾನ ಮತ್ತೆ ಬಾವರ ತಂದೀವೋ, ನಾನಾ ಬಾವರ ಇದಾನ ನೀನ್ ನನಗೆ ಗುರ್ತ ಹಿಡ್ದಿಲ್ಲ ನೀ ಅಂತಂದ್ರ.
ಹ್ಮ್. ಹ್ಮ್. ಹ್ಮ್.
ಅರ್ಥ ಮಾಡ್ಕೊಂಡು ಎಲ್ಲ ಅವತಾರ ಪುರುಷರು ಏನು ಜ್ಞಾನಿಗಳು ಅದಾರಲ್ಲ ಅವ್ರೆಲ್ಲ ಅವ್ರ ಮತ್ತ ಅವ್ರನ್ನ ತಮ್ಮ ಮೇಲೆ ಹಾಕೊಳಲ್ಲ. ಆ ಬಾವರ ಏನ್ ಮಾಡ್ತಾರ ಮಾಡ್ತಾರಪ್ಪ, ನಾವ್ ನಮ್ಮ ಕೈಯಾರ ಹಮಾಲ ಔಜಿಕ ನಾವು ನಮಗ ಗೊತ್ತು ನಂದೇನೈತಿ ಇಟ್ಟ ಅಂದ್ರು.
ಹ್ಮ್. ಹ್ಮ್.
ಅಣ್ಣ ಹುಡುಗ ಜೀವಂತಾಗಿ ಅದ ನಾವ್ ಏನೋ ಏನು ಮಾಡ್ಯಾರ ಏನು ಏನೋ ಮಾಡಿ ಏನೋ ಐತಿ ಅದಾರ ಅವನು ಎದ್ದದಾರ ಈಗ ಇಬ್ರು.
ಈಗ ಚಾಲ್ತಿ ಅದಾರ್ರಿ ಪ್ರೆಸೆಂಟ್ ರೀ.
ಹ್ಮ್ ಹ್ಮ್ ಹ್ಮ್.
ಇಂಥ ಆ ಫೋಟೋಗಳು ಇರ್ತಾವ ನೋಡ್ರಿ, ಅಂತ ಪೋಡ ಅದು ಒಂದು ಫೋಟೋಗಳು ಅವು.
ಹಾ ರೀ. ಒಳಗಿದ್ದಿದ್ದು.
ಎಲ್ಲ ಪೋಡದು ಅವು ಒಂದೊಂದು ಮನ್ಯಾಗ. ಮತ್ತ್ ನಮ್ಮ ಮನ್ಯಾಗ ಅಂಗಿ ಕಳ್ಕೊತದ ಫೋಟೋ ತೋರಿಸಿದ್ಯಾ, ಅದು ನಮ್ಮದು.
ಹಾ ರೀ. ಹ್ಮ್ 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 ಹ್ಮ್.
ಹಿಂಗೆ ಎಲ್ಲ ಭಕ್ತರ ಮನ್ಯಾಗ ಆದ ಕತಿಗಳು ಅವು. ಅಂಥವ ಇಲ್ಲಿ ಅವ ಗುರುವಿನ ನಮ್ಮ ತಂದೆಯವ್ರ ಭಕ್ತಿ ಮೆಚ್ಚಿ ಇಲ್ಲಿ ಬಂದು ಹಿಡ್ಕೊಂಡು ಕೂತ ಜಾಗ ಇದು. ಇದು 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 ಏನಾಕೈತೋ ಗೊತ್ತಿಲ್ಲ ಮುಂದೆ. ಕೈಲಾಸ ಒಂದು one of the best historical place ಆಕೈತಿ. Never to forget it.
Yes sir.
ಇಂಥದ್ದೊಂದು ಒಂದು ಎಂದೂ ಮರಿಲಾರ್ದಂಥ ಸ್ಥಳ ಆಕೈತಿ. ಅದೊಂದು ದೊಡ್ಡ ಸ್ಥಾನಪ್ಪ, ಅಲ್ಲಿ ಹೋಗಿ ಬರೋಣ್ರಿ. ಈಗ ಮಂದಿ ಯೋಗ ಶಿಬಿರ ಇಟ್ಕೋತಾರೆ, ಯೋಗಾಸನ 10-15 ಮಂದಿ ಯೋಗ ಅಂದ್ರೆ ಜಮಖಂಡಿದೊಂದು ಬರ್ತೈತಿ, ಬಿಜಾಪುರದೊಂದು ಬರ್ತಾರೆ ಕಾಯಂ ಇಲ್ಲಿ ಒಟ್ಟು.
ಹ್ಮ್. ನಿಮ್ಮಲ್ಲಿ.
ಈ ಮಠದಾಗ ರೀ ಯೋಗಾಸನ ಮಾಡಿ ಹೋಗಿಬಿಡ್ತಾರೆ. ಈಗ ಬಂದಾರಲ್ಲ ರೀ, ಮತ್ತೆ ವೆರೈಟಿ ಪೀಪಲ್ ಇದಾರಲ್ಲ, ಅವ್ರ ಇರ್ತಾರೆ, ಬೇರೆ ಬೇರೆ ಕಡೆ ಬಂದಿರ್ತಾರೆ.
ಹ್ಮ್.
ಒಬ್ಬ ಡಾಕ್ಟರ್ ಇರ್ತಾನ, ಒಬ್ಬ ಇಂಜಿನಿಯರ್ ಇರ್ತಾನ, ಒಬ್ಬ ಮಾಸ್ತರ್ ಇರ್ತಾನ, ಒಬ್ಬ ಬಿಸ್ನೆಸ್ ಮ್ಯಾನ್ ಇರ್ತಾನೆ, ಎಲ್ಲಾರು ಕೂಡಿ ಬಂದಿರ್ತಾರ. ಸಾಮಾನ್ಯ ಏನು 4 ದಿವಸ ಇರ್ತಾರೆ ಅವ್ರು.
ಹ್ಮ್.
4 ದಿವಸ ಬಿಟ್ಟುವಾಗ ಹೆಂಗೆ ಅನಿಸ್ತು ನಿಮ್ಗೆ? ಕೇಳೋಲ್ಲ, ಪ್ಲೇಸ್ ಹೆಂಗೆ ಅನಿಸ್ತು ನಮ್ಗೆ? ಇಲ್ಲಿ ಬಿಟ್ಟು ಹೋಗಕ್ಕಾಗವಲ್ದು, ನಾವು ಫೋನ್ ಮಾಡಿ ಹೇಳ್ಬೇಕಂತ ಮಾಡಿ ಮನ್ಯಾಗ ಅಷ್ಟು ಆರಾಮ. ಅವ್ರ ಬಾಯಿಂದನ
Yes sir.
ಹಂಗೆ ಹಂಗೆ ಆರ್ಸ್ಕೊಂಡು ಕೂತಾನ ನಾವು. ಮತ್ತು ಹಿಪ್ಪರಿಗೆ ಅದು ಒಂದು ಬೆಸ್ಟ್ ಪ್ಲೇಸ್ ಅದು.
ಹ್ಮ್.
ಸಂಗಮೇಶ್ವರ ಮಹಾರಾಜ ಒಂದು ಕಥೆ ಹೇಳ್ಬೇಕು ನೀವು.
ಹಾ ರೀ.
ಗಿರ್ಮಲ್ಲೇಶ್ವರ ಮಹಾರಾಜ ಗದಿ ಪರಮ ಶಿಷ್ಯರು ಯಾರಪ್ಪ ಅಂತ ಸಂಗಮೇಶ್ವರ ಮಹಾರಾಜ.
ಹ್ಮ್.
ಅಂದ್ರ ಹಿರೇಮಠ ಸ್ವಾಮಿಗಳವರು ಮತ್ತು ಸಾವಳಿಯಾಗ ಅವರು ಮನೆ ಹುಟ್ಟಿದವರು. ಅವ್ರಿಗೆ ಬರೇ ಪ್ರವಚನ ಕೇಳಾಕ ಯಾರು ಅವರು ಮಕ್ಕಳನ್ನ ಕರ್ಕೊಂಡು ಬರ್ತಾರಲ್ಲ, ಹೆಣ್ಮಕ್ಳಾಗಲಿ ಗಂಡ್ಮಕ್ಳು ಯಾರ ಒಟ್ಟ ಸಂಕಟ ತಗೊಂಡು, ಏ ನಮ್ಮ ಅಪ್ಪನ ಪ್ರವಚನ ಹತ್ತೈತಿ, ಹೋರಿ ನೀವು ಕುಂಡ್ಲ ಹೋರಿ ನಾ ಕಾಯ್ತಂತ ಚಪ್ಪಲ್ ಕಾವಲ ಮಾಡೋದು, ಹುಡುಗರ್ನ ಕೈ ತೊಗೊಂಡು ಕುಂಡುದು, ಅವ್ರು ಬಿಸ್ಕಿಟ್ ಕುಡುದು, ಅವ್ರನ್ನ ಪರ್ಬಾರ ರಮಿಸೋದು ಮಾಡೋದು ತಿರ್ಗ್ಯಾರ ಅವ್ರು ಸಂಗಮೇಶ್ವರ ಮಾತ್ರ.
ಹ್ಮ್. ಹ್ಮ್.
ಇವ್ರು ನಮ್ಮ ಪ್ರವಚನ ಕೇಳಕ್ ಕಳಿಸಿ ಬಂದವ್ರು ಹಿಂಗೆ ಸೇವಾ ಮಾಡಾರ ಒಟ್ಟ ಸೇವಾ ತ್ಯಾಗ ಆಯ್ತು.
ಹ್ಮ್.
ಇವ್ನು ಚಪ್ಪಲ್ ಕಾಯುದು ಅದು ಮಾಡುದು ಇದು ನಾವು ಹಿರಿಮಠ ಸೊಣಮ್ಯಾಗ ಇವ್ ಎಲ್ಲಾರು ನಮ್ಮ ಕಾಲು ಹಿಡಿಯವ್ರು ಹೋಗಿ ಇವಳೆ ಹಾಕಿ ತಿರುಗಾಡಿ ಬಿಡ್ದಾರ ಕಂಬ ಬಿಟ್ಟು ಅವ್ರ ಮನ್ಯಾಗ ಸಂಬಂಧಿಕರೆಲ್ಲ ಬಡ್ಡಿದು ಅದನ್ನ ಮಾಡುದು.
ಹ್ಮ್.
ಅಲ್ಲಿ ತೀರ್ ಯಾರು ಪಟಾಪುರ ತೀರಿ ಹೋಗ್ಕಂತಂದ್ರ ಅದು ಇದು ರೊಕ್ಕದ ಇರ್ಲಿಕ್ಕೆ ಎಮ್ಮಿದು ಮಾರಿ ಮಾರಿ ಕೊಟ್ಟು ಕಳಿಸ್ಯಾರ ಗೊತ್ತಿದ್ದ. ಹಿಂಗೆ ತ್ಯಾಗ ಅವ್ರ ಸೇವಾ ಆಯ್ತಾ. ಮುಂದೆ ಬಡಿದು ಮಾಡುದು ಕಿರ್ಕೊ ಕೊಡತಾನ ಗಿರ್ಮೇಶ್ವರ ಸುಮಾರು ಮುಂದೆ ಪಾದಕ್ಕೆ ಹಣಿ ಹಚ್ಚಿ ಬಿಟ್ಟು ಮನ್ನಗಡೆ ಅಳಾಕೈತಾರ ದುಃಖ ಮಾಡಿ ಸಂಗಮೇಶ್ವರ ಮಹಾರಾಜರು. ಸಂಗ ಯಾಕೋ ಸಂಗ ಯಾಕೆ ಅಳಾಕೈತಿ ಯಪ್ಪ, ನೀ ಇರ್ಲಾಕ ಏನ ಈ ಥರ ನಡತ್ ನನ್ನ ಪರಿಸ್ಥಿತಿ, ನಿನ್ನ ತೊಡೆ ಮೇಲೆ ನನ್ನ ಇಚ್ಛಾನ ಈಡೇರಿಸ್ತೇನೆ ಅಂದ್ರೆ ನಾನು ನಿಮ್ಗೆ ಮಾತು ಹೇಳ್ತಂದ್ರೆ ಏನು ಹೇಳ್ತಿ ಹೇಳ್ದ ಸಂಗಮೇಶ, ನಿನಗೆ ಹೇಳಾರ್ದ ಯಾವಾಗ ಹೋತಂದ್ರೆ ನಿನಗೆ ನಾ ಮಾಡಲಾರ್ದ ಹೆಂಗಂತಂದ್ರೆ ಅಣ್ಣ ನಿನ್ನ ರೋಟಿಗೆ ನಿನ್ನ ತೊಡೆ ಮೇಲೆ ನನ್ನ ಪ್ರಾಣ ಹೋಗ್ಬೇಕಂದ್ರೆ ಆಶೀರ್ವಾದ ಮಾಡೋದು ಆಯ್ತು ಹೋಗೋದು. ಮುಂದೆ ಕೆಲವು ಕಾಲ ನಂತರ ದೇಹ ಬಿಟ್ಟು ಇಲ್ಲಿ ಸಾವಿಗ್ಯಾಗ ಸಾವಿಗೆ ಅವರು ಹೆಂಗೆ ನಾವು ಗಿರಿ ಒಳಗಿನ ದಂಡಿಲ್ಲ. ಹಂಗೆ ಇವರು ಸುಮೇಶ್ ಸಾವಿರ ಬಿಟ್ಟಾರ ಇಲ್ಲಿ ಅವರು. ಇವರು ಬಿಡೋದು ಅಂತ ಹೆಂಗೋ ಹೆಂಗೋ ಮಾಡಿ ಇಬ್ರಿಗೆ ಹೋದಾರ್ರಿ. ಓದಿ ಅಲ್ಲಿ ಇದು ಮಾಡಿ ಸಮಾಧಿ ಮಾಡಿ ಗಿರಿಮೇಶ್ ಮಾದರ ಗುರುವಿನ ಸಮಾಧಿ ಮಾಡಿ ಸುಮೇಶ್ ಸಮಾಧಿ ಮಾಡಿ ಸಮಾಧಿ ಮೇಲೆ ನಿಂತಕ ಒಂದಾಪ್ ಕಿಕ್ಕಿರ ಜನ ರೀ, ಎಷ್ಟು ಜಾಗ ಐತೆ ಅಷ್ಟೆಲ್ಲ ತುಂಬಿದತ್ತು ಮಂದಿ ಭಕ್ತರು.
ಹ್ಮ್ ಹ್ಮ್
ಸುಮ್ಮ ದುಃಖದಿಂದ ತುಳ್ಳಾಕ ತೂಗಾಡಾಯ್ತು.
ಹ್ಮ್
ಅವಾಗ ಎಲ್ಲರಿಗೂ ನಿಂತು ಹಿಂಗೆ ಆಶೀರ್ವಚನ ಮಾಡಿ, ಅಂದ್ರೆ ಸಮಾಧಿ ಮಾಡಿ ಆಶೀರ್ವಚನ ಹಿಂಗ ಹಿಂಗ ಇದು ಹೆಂಗಿದ್ದು ಸಂಗಯ್ಯ ಏನಂದು ಬದಲು ಗಣೇಶನ ಅದನ್ನ ಮಾತಾಡಿ ಕೊನೆಗೆ ಯಾರು ಅಳಬೇಡ ಅಳಬೇಡ ಅಂತ ಹಿಂಗೆ ಹೇಳತ್ತಾರಲ್ಲ, ಆ ಸಮಾಧಿ ಮ್ಯಾಲ ನಿಂತ ಇಂದ ನನ್ನ ತಾಯಿ ಸತ್ತು ಸಂಗಯ್ಯ ಜೋರಾಗಿ ಉದ್ಗಾರ ತೆಗದ ದಳ ದಳ ಕಣ್ಣೀರು ತೆಗೆದ್ರು.
ಹ್ಮ್.
ತಾಯಿ ಸತ್ತು ನಾವು ತಾಯಿ ಸತ್ತು ಹತ್ತಿದಿರ್ತಾವ ಸ್ವಂತ ತಾಯಿ.
ಹಾ ರೀ.
ಆದ್ರ ಸುಮಿ ಸುಮಾರು ದೇಹ ಬಿಟ್ಟು ಅಳಬೇಡನ್ನ ಅವ್ರು ತಾವು ದುಃಖ ಮಾಡ್ತಾರೆ. ಅದಕ್ಕೆ ಏನಂದ್ರೆ ಕೊನೆಗೆ ನಾ ನಿಮ್ಮ ಸ್ವಭಾವದಾಗ ನಿಂತು ಹೇಳ್ತನು, ನನ್ನ ಅಲ್ಲಿರ್ತಕ್ಕಂಥ ಪಂಚಪರುಷಗಳನ್ನ ಸಂಗಯ್ಯನ ಗದ್ದಿಗೆಗೆ ದಾರಿಯಲ್ಲಿ ಇವತ್ತ ಇಲ್ಲಿ ಬೇಡಿದ್ದನ್ನ ಕೊಡ್ತಕ್ಕಂಥ ಶಕ್ತಿ ಸಂಗಮೇಶ್ವರ ಮಹಾರಾಜೈತಿ. ಅಲ್ಲಿ ಇಂಚಿಗೆರೆ ನಾ ಇಂಚಿಗೆರೆ ಆಗೈತಿ ಅವ್ರ ಗದ್ದಿಗೆ ಸಂಗಮೇಶ್ವರ ಗಿರಿಮೇಶ್ವರ ಮಹಾರಾಜ. ಅಲ್ಲಿ ಸಾಕ್ಷಿ ಇರ್ತನ, ಅಲ್ಲಿ ಬಂದು ಕೇಳಿದ ಏನ ತಪ್ಪಿರ ಇನ್ನ ಅದಾರ ಇರುದು ಗಿರಿಮೇಶ್ವರ ಅಲ್ಲೇ ಆಕೈತಿ ಅನ್ನೋದು ಹೆಂಗ್ ಗೊತ್ತು?
ಹ್ಮ್ ಹ್ಮ್
ಇಂಚಿಗೆರೆ ಇರ್ತನ ಸಾಕ್ಷಿ.
ಹ್ಮ್.
ಇಲ್ಲಿ ನಾ ಇವತ್ತು ಪಂಚ ಪರುಷಗಳನ್ನ ಅವ್ರ ದಾರಿ ಇದೀನಿ, ಬೇಡಿದ್ದನ್ನು ಕುಡಿದಂಥ ಶಕ್ತಿ ಅವನ ಅಂತ ಐತಿ. ಅಲ್ಲಿ ಏನ್ ಬಡ್ಕೊಂಡ್ಬರ್ತೀರಿ ಎಲ್ಲ ಸಿಗುತ್ತೆ.
ಎಸ್.
ಇಂಥ ಒಂದು ಪರಂಪರೆ ಇದು. ಇದು ಅಳಸಲಾರದಂಥ ಮೈ ಜುಮ್ಮು ನಾ ಹೇಳಕತ್ತನ ಮೈ ಜುಮ್ಮು.
ಕೇಳಾಕತ್ರ ನಮಗೂ ಮೈ ರೋಮಾಂಚನ ಆತತಿ.
ಇದು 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 ಒಂದ ಇದು ಇದು ಏನ್ ಹೇಳ್ರಿ, ಇಂಚಗೇರಿ ಸಂಪ್ರದಾಯದ ಸತ್ಯ ಸಂಪ್ರದಾಯ easiest way to meet the God. ದೇವರನ್ನ ಕಾಣ್ಲಕ್ಕ ಸರಳವಾದಂಥ ಮಾರ್ಗ ಯಾವ್ದಾದ್ರು ಇದ್ರೆ ಇಂಚಗೇರಿ ಸಂಪ್ರದಾಯ, ಇದು ಬಿಟ್ಟು ಮತ್ಯಾವ್ದು ಇಲ್ಲ. ಮನುಷ್ಯನಾಗಿ ಹುಟ್ಟಿ ಅವನ ಜೀವನವನ್ನ ಮುಕ್ತ ಮಾಡ್ಬೇಕಾಕೊಳ್ಳಬೇಕಾಗಿತ್ತಂದ್ರ ಈ ಸಂಪ್ರದಾಯವನ್ನು ಬಿಟ್ಟು ಮತ್ತೊಂದು ಸಂಪ್ರದಾಯ ಯಾವುದು ಇಲ್ಲ. ಜಾತ್ಯಾತೀತ ಸಂಪ್ರದಾಯ, ಯಾವ ಜಾತಿ ಇಲ್ಲ, ಮನುಷ್ಯ ಜಾತಿ ಒಂದೇ.
ಹ್ಮ್.
ಆದ್ರೆ ಒಂದು ತತ್ವ ಏನಪ್ಪಾ ಅಂತಂದ್ರೆ ಸುಳ್ಳು ಹೇಳಬ್ಯಾಡ್ರಿ, ಪರಿಸ್ಥಿತಿ ತಾಯಿ ಸಮಾನ, ಓದಕತ್ತೆ ತಾಯಿ ಸಮಾನ, ತಾಯಿ ಸಮಾನ, ಸುಳ್ಳು ಹೇಳಬ್ಯಾಡ್ರಿ, ಮಾಂಸ ತಿನ್ಬೇಡ್ರಿ, ಸೆರೆ ಕುಡಿಬೇಡ್ರಿ, ತುಡುಗು ಮಾಡಬೇಡ್ರಿ, ಇವೆಲ್ಲ ಬಿಟ್ರೆ ಮುಗಿದ ಸುದ್ದ ಆದ ನಾವು ದೇವ್ರ ಆದ ಮತ್ತೆ.
ಹಾ ರೀ. ದೇವ್ರೇ ಅದು, ಮನುಷ್ಯನೇ ದೇವ್ರ ಅದ ಇನ್ನ.
ಇವತ್ತು ಬಿಟ್ಟ ಮಾಡ್ತಿದ್ರು ಇವತ್ತು ಬಿಟ್ಟು ಬರ್ಬೇಕು. ಬಿಟ್ಟು ಬಂದ್ರೆ ಸುದ್ದ ಅದು ನಾವು ಹೇಳಿದಾಗ ನಡೆದು ಧ್ಯಾನ ಮಾಡಿದ್ರೆ ಮುಗೀತು. ನೀವು ಎಲ್ಲಿ ಹೋಗಿ ಮುಟ್ಬೇಕು ಇನ್ನೊಂದು. ಆದ್ರ ಒಬ್ಬ KS ಆಗೈತ್ರಿ ಮೊನ್ನೆ, DYSP ಆಗ್ಯಾನ, ಇಲ್ಲಿ ಕಕ್ಮರಿ ಅವ ಗೊತ್ತಿರ್ಬೇಕು ನಿಮ್ಗೆ.
ಹ್ಮ್ ಹ್ಮ್
DYSP ಆಗ್ಯಾನ ಅವ. ಭೇಟಿ ಹೋಗಿದ್ನೆ ಸುಮ್ಮ ಸರ್, ಮತ್ತು ಹುಡುಗರ್ದು ನಮ್ಮದು ಡೆವಲಪಿಂಗ್ ಸ್ಟೇಜ್ ಇಲ್ಲ, ಹೆಂಗೆ ಓದ್ಬೇಕು ಏನೋ.
ಹ್ಮ್
ಅವನು BE civil ರೀ, BE mechanical ಮುಗಿಸ್ಯಾನ ಅಂತ ಮುಗಿಸಿ ಅವ KS DYSP ಆದ. ಆದ ಕೊಂಡಪ್ಪ ಇಲ್ಲಿ ತನ್ನ ಸಂಘ ಫಂಕ್ಷನ್ ಇಟ್ಕೊಂಡಿದ್ರು. ಅದಕ್ಕೆ ನಾನು ಕಕ್ಮರಿ ಅವ ಭೇಟಿ ಆಗ ಸ್ಪೆಷಲ್ ಆಗಿ ಹೋಗಿದ್ನೆ ಮನೆಗೆ.
ಹ್ಮ್
ಅವನು ಬಡತನ ಸ್ಥಿತಿ, ಇಂಥ ಹಳಿ ಮನೆ, ಎಲ್ಲ ಮನೆ ದೊಡ್ಡ ಮನೆ, ಅವರು ಅಪ್ಪ ಕೊಟ್ಟ ಎಲ್ಲ ಪರಂಪರೆ ಅದೆಲ್ಲ ಹೇಳಿದವ ಐತಿ ನಮ್ಮ ಕಲ್ಚರ್ ಹಿಂಗೈತ್ರಿ, ನಾವು ಬೆಳೆದು ಬಂದ ಪದ್ಧತಿ ಹಿಂಗೆ, ನಾವು ಸಾರಿ ಹೆಂಡಿ ಸಾರಿಸಿದ ಮನಿನೇ ಇತ್ತು ಎಲ್ಲ.
ಹ್ಮ್.
ಇದು ನಾವು ಹಿಂದಿನ ಒಂದು ಸಂಸ್ಕೃತಿ ಬಿಟ್ಟಿಲ್ಲ ನಾವು, ಅದನ್ನ ಬಿಡ್ಲಾರ್ದೆ ಇರ್ಬೇಕು ನಾವು. ಎಲ್ಲ ತಂದು ಚಂದ ತಿಳಿಸಿ ಹೇಳ್ದ. ಭವಿಷ್ಯ ಭೇಟಿ ಮಾಡ್ತಾರೆ ಹೋಗಿ ಚಲೋ ಡೆವಲಪ್ ಓದಪ್ಪ ಕಾಂಪಿಟೇಟಿವ್.
ಹ್ಮ್.
ಅವ್ರು ಏನು ಹೇಳಿದ್ರು ಕರ್ನ ಹ್ಯಾಪಿ ಬಾಯ್ ನಾವು ಹೆಂಗೆ ಬೆಳಿಬೇಕಪ್ಪ ಅಂತಂದ್ರೆ, ಈಗ ಗಂಡಿದ್ರ ಹೆಣ್ಣು ಹುಡುಕ್ಯಾಡ್ಕೋತ ಬರ್ಬೇಕು ಆಕನ ಅಂತ ಹೇಳಿ,
ಹ್ಮ್.
ಹೆಣ್ಣಿದ್ರ ಗಂಡು ಹುಡುಕ್ಯಾಡ್ಕೋತ ಬರ್ಬೇಕು ಆಕನ. ಹಂಗೆ ನೀವು ಬೆಳೀರಿ, ಹಂಗೆ ನೀವು ಬೆಳೀರಿ, ಹುಡುಕ್ಯಾಡ್ಕೋತ ಬರ್ಬೇಕು.
ಹ್ಮ್.
ಹುಡುಕ್ಯಾಡ ನಾವು ಹೆಣ್ಣು ಬೇಕು.
ನಾವು ಹುಡುಕಾಡ್ಕೊಂಡು ಹೋಗೋದಿಲ್ಲ.
ಪ್ರಕಾಶ್ ಎಲ್ಲಿ ಹೊಲಸಿದ್ರಲ್ಲಿ ಬೆಳಕು ಉಳ್ದನ, ಹಸಿನದಲ್ಲಿ ಬೆಳಕು ಉಳ್ದನ, ಎಲ್ಲಾ ಕಡೆ ಹೆಂಗ್ ಪ್ರಕಾಶ್.
ಸೂರ್ಯನ ಬೆಳಕ.
ಸೂರ್ಯನ ಪ್ರಕಾಶ ತಾನಾಕೈತಿ. ನಮ್ಮಲ್ಲಿ ನಾವು ಮಾಡ್ಕೊಳ್ಳೋದು ಸೂರ್ಯನ ಪ್ರಕಾಶ, ಯಾವ ಬೆನ್ನ ಕೈ ಕೊಡೋದು ಬೇಡ.
ಹ್ಮ್.
ಅದಕ್ಕೆ ಹಿಂಗೈತಿ. ನನಗೆ ಅವಕಾಶ ಸಿಗುವಂತ ಬರ್ರಿ. ನಾನು ಇದೊಂದು ಜಂಜಾಟ ಸಿಕ್ಕೊಂಡಿದ್ದೀನಿ ನಮ್ಮ ಹೇಳಿ ಕರೆ ಸಂಸಾರ ಜಂಜಾಟ್ನಾಗ ರೀ, ಅದು ಏನು ಬ್ಯಾಡ ಸುದ್ದಿ.
ಸಂಸಾರದ್ದು.
ಹಂಗೆ ಒಳಗೆ ಹ್ಯಾಪಿಯಾಗಿರೋದು ಒಟ್ಟ. Life is short, make it short ಅಂತಾರ.
ಹ್ಮ್.
ನಮ್ಮ ಅಗದಿ ಲೈಫಿಗೆ ಮೇಲೆ ಲಿವ್ ಲಾಂಗ್ ಟೈಮ್ ಅಂತ ಒಂದು ಐತಲ್ರಿ.
ಹಾ.
ನಾವು ಅಗದಿ ನಗು ನಗುನಗುತ್ತಾ ಅಗದಿ ಖುಷಿ ನಿಂತಿದ್ರೆ ಅಂದ್ರೆ ಇದ್ದ ರೋಗಗಳು ಸಹಿತ ದೂರ ಇರ್ತಾವೆ. ಹ್ಯಾಪಿಯಾಗಿರ್ಲಾಕ ಪ್ರಯತ್ನ ಮಾಡೋದು, ಜಗಳದಿಂದ ದೂರ ಇರ್ಬೇಕು. ನಾ ಕರೆ ನಿನ್ ಕೈನ ನಾ ಅದ ನಿಮ್ ಹೇಳ್ಬೇಕಂತ ಚಾ ಕುಡ್ದಿಲ್ಲ ಇಂದ ನಾ ಕುಡ್ದೆ ಮರ್ತ ಹಂಗೆ ಕುಡ್ದಂಗ. ಕೈಯಿಂದ ಎಷ್ಟು ಸಾಧ್ಯತೆ ಅಷ್ಟು ಶುರು ಮಾಡಕ್ಕೆ ನಮ್ಮ ಕೈಯಿಂದ ಸಾಧ್ಯ ಆಗುತ್ತೆ, ನಮ್ಮ ಬುದ್ಧಿ ಒದಗಿದ ಶುರು ಮಾಡಾಕ ಪ್ರಯತ್ನ ಮಾಡೋದು. ಸುಮ್ಮ ದೇವ್ರ ಗುರು ಗುರುವಿಗೆ ಬಂದ ಅವ ಹಣಿ ಇರ್ತದೆ, ಎಲ್ಲ ಅಲ್ಲೇ ಬರ್ತಾವ. ಗುರುವಿನ ಹೊರತ ಭೂಮಿ ತಲೆ ಮೇಲೆ ದೇವರಿಲ್ಲ, ಅದನ್ನ ನಾವು ತಿಳ್ಕೊಬೇಕು ಮೊದಲು. ಈಗ ಕಲಿಯ ಮಣಿಯ ಹೆಣಿ ಹಚ್ಚುವುದು ಸುಮ್ಮ ತೆನಿ ಸಂಸ್ಕೋಬಾರ್ದು, ಹಣಿ ಸಂಸ್ಕೋಬಾರ್ದು.
ಹ್ಮ್.
ಆದ್ರೆ ಗುರುವಿನ ನಂಬ್ಕೊಂಡು ಗುರುವಿನ ಹೊರತು ನೀನಪ್ಪ ನಿನ್ನ ಹೊರತು ಗತಿಯಲ್ಲಿ ದೇವರು ತಂದು ನಡ್ಕೊಂಡು ಆದ್ರೆ ಅವ ಭವಸಾಗರನ್ನು ದಾಟಿಸುವಂತ ಶಕ್ತಿ ಅವನಲ್ಲಿ ಐತಿ. ಭೂ ಅಂದ್ರೆ ಕತ್ಲೆ, ರು ಅಂದ್ರೆ ಬೆಳಕು. ಅಜ್ಞಾನದಿಂದ ಸುಜ್ಞಾನದ ಕಡೆಗೆ ಒಯ್ಯುವಂತ ಯಾವಪ್ಪ ಅಂದ್ರೆ ಗುರು.
ಗುರು.
ಭೂ ಅಂದ್ರೆ ಕತ್ಲೆ ರೀ, ರು ಅಂದ್ರೆ ಬೆಳಕು. ಅದಕ್ಕೆ ಗುರುವಿನಕ್ಕಿಂತ ಮೋಕ್ಷ ಗುರು ಶಿಕ್ಷಕನ ಅದಕ್ಕೆ ಇಂಥ ಗುರು ಶಕ್ತಿ ಐತಿ. ಅದನ್ನ ಮಾಡ್ಕೊಂಡು ಒಳ್ಳೆಯ ಸಂಸ್ಕಾರವನ್ನು ಬೆಳೆಸ್ಕೊಂಡು ನಾವು ಜೀವನ ಸಾರ್ಥಕ ಮಾಡ್ಕೋಬೇಕು ನಾವು, ಅಷ್ಟೇ ಮುಖ್ಯ.